ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕುಂದಗೋಳ ತಾಲೂಕಿನ ಬರದ್ವಾಡ್ ಗ್ರಾಮದಲ್ಲಿ ಸಾಲದ ಬಾಧೆಯಿಂದ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡ ಹಿನ್ನೆಲೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಕುಟುಂಬಕ್ಕೆ ಸಾಂತ್ವನ ಹೇಳಿ ತಲಾ ಎರಡೂವರೆ ಲಕ್ಷ ರೂಪಾಯಿ ಬ್ಯಾಂಕಿನ ಸಾಲವನ್ನು ತಮ್ಮ ಫೌಂಡೇಶನ್ ವತಿಯಿಂದ ಭರಿಸುವುದಾಗಿ ಭರವಸೆ ನೀಡಿದ್ದು, ಬುಧವಾರ ಕುಟುಂಬದವರಿಗೆ ಮಾಜಿ ಶಾಸಕ ಕುಸುಮಾವತಿ ಶಿವಳ್ಳಿ, ಮಲ್ಲಿಕಾರ್ಜುನ್ ಅಕ್ಕಿ, ಮುಖಂಡ ಚಂದ್ರಶೇಖರ್ ಜುಟ್ಟಳ್ಳಿ ಕುಟುಂಬದವರಿಗೆ ಚೆಕ್ ವಿತರಿಸಿದರು. ಇನ್ನು ಕಾಂಗ್ರೆಸ್ ಜಿಲ್ಲಾ ಪ್ರಚಾರ ಸಮಿತಿ ಗ್ರಾಮೀಣ ಅಧ್ಯಕ್ಷರಾದ ಚಂದ್ರಶೇಖರ್ ಜುಟ್ಟಳ್ಳಿ ಮಾತನಾಡಿ, ಅವರು ಕಳೆದ ಎರಡು ದಿನಗಳ ಹಿಂದೆ ಸಂತೋಷ್ ಲಾಡ್ ಅವರು ಭರವಸೆ ನೀಡಿದ್ದ ಹಿನ್ನೆಲೆ ತಮ್ಮ ಫೌಂಡೇಶನ್ ಮೂಲಕ ಚೆಕ್ ಅನ್ನು ವಿತರಿಸಿದ್ದು, ಸಚಿವರು ತಮ್ಮ ಫೌಂಡೇಶನ್ ಮೂಲಕ ನೊಂದವರಿಗೆ ಬೆಳಕಾಗಿದ್ದಾರೆ ಎಂದು ಹೇಳಿದರು. ಇನ್ನು ಮಾಜಿ ಶಾಸಕ ಎಂಎಸ್ ಅಕ್ಕಿ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ತಮ್ಮ ಫೌಂಡೇಶನ್ ಮೂಲಕ ಕ್ಷೇತ್ರದ ಅಂಗವಿಕಲರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ರೈತರಿಗೆ, ನೊಂದ ಜನರಿಗೆ ಆಸರೆಯಾಗಿದ್ದು, ರೈತರ ಕುಟುಂಬದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೂ ಸಹ ನೆರವು ನೀಡುವುದಾಗಿ ಹೇಳಿದ್ದು, ಸರ್ಕಾರದಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಶೀಘ್ರದಲ್ಲೇ ನೀಡುವುದಾಗಿ ಹೇಳಿದ್ದಾರೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹಾದೇವಪ್ಪ ಮಾಡಳ್ಳಿ, ಕಾಂಗ್ರೆಸ್ ಕುಂದಗೋಳ ಬ್ಲಾಕ್ ಅಧ್ಯಕ್ಷ ವಿಡಿ ಹಿರೇಗೌಡ್ರ, ನಗರ ಬ್ಲಾಕ್ ಅಧ್ಯಕ್ಷ ಸಲೀಂ ಕ್ಯಾಲ್ಕೋಟ್, ಜಗದೀಶ್ ಉಪ್ಪಿನ್, ವೈಜಿ ಪಾಟೀಲ್, ನಂಜಪ್ಪ ನಳವಡಿ, ಶಿವಾನಂದ್ ಹಾಲಿ, ಶೌಕತ್ ಅಲಿ ಮುಲ್ಲಾ, ಪ್ರಕಾಶ್ ಮಾಡಳ್ಳಿ, ನಿಂಗಪ್ಪ ನಡುವಿನಹಳ್ಳಿ, ಈರಪ್ಪ ಮಾಡಳ್ಳಿ, ಶಂಭುಲಿಂಗಪ್ಪ ಮಾಡಳ್ಳಿ, ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. Bureau report, R news Kannada.